ಸೌಂಡ ಬಂದ್ ಮಾಡೋಣ ಅಣ್ಣ, ಸೌಂಡ್ ಬಂದ್ ಮಾಡ್ಬಿಡು.
ನಮ್ಮ ಅಭಿಯಾನದ ಅವಧಿಯನ್ನು ಹಿಂದೆ ಘೋಷಣೆ ಮಾಡಿದ್ವಿ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಚರ್ಚೆಗೆ ಇನ್ನೂ ಹೆಚ್ಚು ಅವಕಾಶ ಕೇಳಿದ್ದಕ್ಕಾಗಿ ಕೇಂದ್ರ ಸರ್ಕಾರ ಮೂರು ತಿಂಗಳ ಅದರ ಅವಧಿಯನ್ನು ಎಕ್ಸ್ಟೆಂಡ್ ಮಾಡಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಅಭಿಯಾನದ ಅವಧಿನೂ ಕೂಡ ನಾವು ಮುಂದುವರಿಸ್ತೇವೆ, ಎಕ್ಸ್ಟೆಂಡ್ ಮಾಡಿದ್ದೇವೆ. ಈಗ ಮುಂದಿನ ಹಂತದಲ್ಲಿ ಬೆಳಗಾಂನಲ್ಲಿ ನಡೆಯುವಂತಹ ಸದನದಲ್ಲಿ ಈ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಕೈಗೆತ್ತಿಕೊಂಡಿದೆ. ಆ ಹೋರಾಟವನ್ನ ಸದನದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ Yatnal ಅವರು, ರಮೇಶ್ ಅಣ್ಣ ಜೋಶಿ, ರಮೇಶ್ ಅಣ್ಣ ಜಾರಕಿಹೊಳಿ ಅವರು, ಎಲ್ಲ ಶಾಸಕರು ತೆಗೆದುಕೊಳ್ತಾರೆ. ಮತ್ತು ನಾಳೆ ಜಾಯಿಂಟ್
Joint Select Committee.
ನಾಳೆ ಜಾಯಿಂಟ್ ಸೆಲೆಕ್ಟ್ ಕಮಿಟಿಯ ಅಧ್ಯಕ್ಷರನ್ನ ಎರಡು ಮೂರು ದಿನದೊಳಗೆ ಮತ್ತು ಇಡೀ ಸಮಿತಿಯ ಮುಂದೆ ಈಗಾಗಲೇ ಏನು ಭಾಷಣಗಳಲ್ಲಿ ನಾವು ಪ್ರಸ್ತಾಪ ಮಾಡಿದ್ವಿ, ರೈತರು ನಮ್ಮ ವಾರ್ ರೂಮಿಗೆ ಮಾಹಿತಿಗಳನ್ನು ಒದಗಿಸಿದ್ದಾರೆ ಮತ್ತು ನಮ್ಮ ನಾಯಕರುಗಳಿಗೆ ಭೇಟಿ ಮಾಡಿ ಮಾಹಿತಿಗಳನ್ನು ಒದಗಿಸಿದ್ದಾರೆ. ಇವೆಲ್ಲವನ್ನ ಕಾನ್ಸಂಟ್ರೇಟ್ ಮಾಡಿ ಬೇರೆ ಬೇರೆ ರೀತಿ ಸಮಸ್ಯೆಗಳಿದೆ. ರೈತರ ಜಮೀನು ಹೋಗಿದೆ, ದೇವಸ್ಥಾನಗಳು ಹೋಗಿದೆ, ಸರ್ಕಾರ ಕೊಟ್ಟಂತ ಆಶ್ರಯ ಮನೆಗಳು ಹೋಗಿದೆ, ಸರ್ಕಾರಿ ಆಸ್ತಿಗಳು, ಶಾಲೆ, ಅಂಗನವಾಡಿ, ಈ ರೀತಿ ಆಸ್ತಿಗಳು ಹೋಗಿದೆ. Yatnal ಅವರು ಹೇಳಿದರು, ಬಿಜಾಪುರದಲ್ಲಿ ಎಸ್ ಪಿ ಆಫೀಸಿಗೆ ಹೋಗ್ತಂತ ಈ ಥರದ ಎಲ್ಲ ಮಾಹಿತಿಗಳನ್ನು ಏನು ಸಂಗ್ರಹ ಆಗಿದೆ ಅದರ ವರದಿಯನ್ನ ಸದನ ಸಮಿತಿಗೆ ನಾವು ಕೊಡ್ತಾ ಇದ್ದೇವೆ.
ಮುಂದುವರೆದಂತೆ ಸದನದ ನಂತರ ಈಗ ಏಳು ಜಿಲ್ಲೆಗಳ ಅಭಿಯಾನವನ್ನು ನಾವು ಬೀದರ, ರಾಯಚೂರು, ಯಾದಗಿರಿ, ಕಲಬುರಗಿ, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಇಷ್ಟು ಜಿಲ್ಲೆಗಳಲ್ಲಿ ಜನಜಾಗೃತಿ ಅಭಿಯಾನ. ಇದು ನಿರಂತರ ಆಗಬೇಕಾಗಿರುವಂಥ ಅಭಿಯಾನ. ಒಂದೇ ದಿನ ಅಥವಾ ಒಂದು ಕಾರ್ಯಕ್ರಮದಿಂದ ಜನ ಎಚ್ಚೆತ್ತುಕೊಂಡು ಬಿಡ್ತಾರೆ ಅಂತ ನಮ್ಗೆ ಯಾರಿಗೂ ಅನಿಸೋದಿಲ್ಲ. ಹೀಗಾಗಿ ಕೊನೆಯವರೆಗೂ ನಾವು ಹೋರಾಟವನ್ನು ತೆಗೆದುಕೊಂಡು ಹೋಗ್ತೇವೆ. ಮತ್ತು ಈ ತಾರ್ಕಿಕ ಹಂತಕ್ಕೆ ಹೋಗುವವರೆಗೂ ಈ ಜನರಿಗೆ ನೆರವು ಕೊಡಬೇಕಾಗಿರುವಂಥ ಹೋರಾಟದ ನೇತೃತ್ವವನ್ನು ತಗೊಳ್ಬೇಕಾಗಿರೋ ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ನಮ್ಮ ಹೋರಾಟ ಕೈಗೆತ್ತಿದೆ. ಈಗಾಗಲೇ ನನ್ನ ಭಾಷಣದಲ್ಲಿ ನಾನು ಸಲಹೆಯನ್ನು ಕೊಟ್ಟಿದ್ದೇನೆ ರಾಜ್ಯ ಅಧ್ಯಕ್ಷರಿಗೆ. ನಾವೇನು ಸಮಿತಿ ಮಾಡಿದ್ದೇವೆ, ಅನಗತ್ಯವಾಗಿ ನೀವು ಗೊಂದಲವನ್ನು ಸೃಷ್ಟಿ ಮಾಡದೆ Yatnal ಅವ್ರನ್ನ ಶಿಸ್ತು ಕ್ರಮ ಕೈಗೊಳ್ತೇವೆ. ಯಾರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ, ಎಸ್ ಟಿ ಸೋಮಶೇಖರ್ ಅವರು ಹೋಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿ ಓಪನ್ ಆಗಿ ಹೇಳ್ತಾರೆ. ಜನಪರ ಹೋರಾಟಕ್ಕೆ ಇಳಿದಿರ್ತಕ್ಕಂಥ Yatnal ನೇತೃತ್ವದ ತಂಡದ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ನಾವು ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ನಮ್ಮ ಹೋರಾಟವನ್ನು ಕೈಗೆತ್ತಿಕೊಂಡು ಪಕ್ಷವನ್ನು ಬಲಪಡಿಸುವುದರ ಜೊತೆಗೆ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸ್ತಾ ಇದ್ದೀವಿ.
ಇದಕ್ಕೆ ಕೊಡ್ಲ ಇದಕ್ಕೆ ಹಾಕ, ಇದಕ್ಕೆ ಹಿಂದಿನ ಇದಕ್ಕೆ ಹಾಕು. ಕೊಡು ಪ್ರವೀಣ್ ಮಲ ಇದೆ, ಪ್ರವೀಣ್ ಮಲ ಇದೆ, ಪ್ರವೀಣ್ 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 ಪ್ರವೀಣ್
ಹಾಗಾಗಿ ಆ ಥರದ ಯೋಚನೆಯನ್ನು ಬಿಟ್ಟು ದಯವಿಟ್ಟು ಹೊಂದಾಣಿಕೆ ರಾಜಕಾರಣವನ್ನು ಬಿಟ್ಟು ಇನ್ಯಾವುದೋ ಕಾರಣಕ್ಕೆ ಈ ಬಿಜೆಪಿಯ ಹೋರಾಟ ಒಂದಾನೊಂದು ಕಾಲದಿಂದ ನಾನು ಅನೇಕ ವರ್ಷಗಳಿಂದ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. Yatnal ಅವರು ಈ ಭಾಗದಲ್ಲಿ ಪಕ್ಷವನ್ನು ಕಟ್ಟಿರ್ತಕ್ಕಂಥ ನಮ್ಮ ಹಿರಿಯ ನಾಯಕ ಸಿದ್ದೇಶ್ ಅವ್ರ ಬಗ್ಗೆ ಹೇಳಿದ್ರು. ಆಗಿನ ದಿನಗಳಲ್ಲಿ ತಂದೆಯವರು ಎಂ ಪಿ ಆದ ನಂತರ ಮಧ್ಯ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಬೆಳೆಯೋದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ನಾಯಕರು. ಇದನ್ನ ಮನವರಿಕೆ ಮಾಡಿಕೊಂಡು ಸ್ವಲ್ಪ ಆ ಸ್ಥಾನದಿಂದ ಗೌರವವಾಗಿ ನಡ್ಕೊಳ್ಳಿ.
ಹೊರಗೆ ಹೋಗ್ಲ ಮಾಡ್ತಾನೆ.
ಮತ್ತು ಈ ಇಶ್ಯೂ ಏನಿದೆ, ನಾನು ಹೇಳಿದೆ, ನಾವೆಲ್ಲರೂ ಹೇಳ್ತಾ ಇದ್ದೀವಿ, ಒಂದು ಮನುಷ್ಯನಿಗೆ ದೇಹಕ್ಕೆ ಕ್ಯಾನ್ಸರ್ ಬಂದು ಮನುಷ್ಯನನ್ನೇ ಬಲಿ ತಗೊಳುತ್ತೆ, ಹಾಗೆ ವಕ್ಫ್ ಅನ್ನುವಂಥದ್ದು ದೇಶವನ್ನು ಬಲಿ ತಗೊಳ್ಳಿಕ್ಕೆ ಹೊರಟಿರ್ತಕ್ಕಂಥ ಒಂದು ಹುನ್ನಾರ ಇದೆ. ಆ ಹೋರಾಟಕ್ಕೆ ಸೀರಿಯಸ್ ಆಗಿ ಹೋರಾಟವನ್ನು ಮಾಡಿ ಅನ್ನುವಂಥ ಸಲಹೆಯನ್ನು ಸಹ ಕೊಡ್ತೀವಿ. It's not indication and it's not going to happen also. Don't think like that. We are staunch believers of staunch workers of Bharatiya Janata Party. We have not doing this work. I, I let me let me complete your. Uh, we are requesting which committee you have made for this. Let them go, see the situation on the ground. You will be knowing. Just speaking in the sitting in the Bengaluru, it, it will not give the any yield.
Sir, ಈಗ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಯಡಿಯೂರಪ್ಪ ಅವರ ಮನೆಯಲ್ಲಿ
ನಮ್ಮೆಲ್ಲ ನಾಯಕರು, Yatnal ಅವರು, ರಮೇಶ್ ಅನ್ನದಿ, ಜಾರಕಿಹೊಳಿ ಅವರು, ಪ್ರತಾಪ್ ಸಿಂಹ ಅವರು, ಕುಮಾರ್ ಪ್ರತಾಪ್ ಅವರು, ಅವರು, ಹರೀಶ್ ಅವರು,
ಸರ್, ಈಗ ಯಡಿಯೂರಪ್ಪ ಅವ್ರ ಮನೆಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು ಸೇರಿದಂತೆ ಎಲ್ಲರೂ ಕೂಡ ಸಭೆ ಮಾಡಿ Yatnal ಅವ್ರನ್ನ ಉಚ್ಚಾಟನೆ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಒತ್ತಡ ಮಾಡ್ತಾ ಇರುವಂತದ್ದು. ಸೊ ಒಂದ್ ಕಡೆ ನೀವು ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ರಿ, ಇನ್ನೊಂದ್ ಕಡೆ ನಿಮ್ಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತೇಳಿ ಪಕ್ಷದಲ್ಲೇ ಈ ರೀತಿ ಆಗ್ತಾ ಇದ್ರೆ ಏನ್ ಸರ್?
ಘೋಷಣೆ ಆಗ್ತಾ ಇದ್ದಾರೆ. ಪಕ್ಷ ಏನು ಹಾಗೆ ಆಗಿ ಒಂದು ನಿಮಿಷ, ಅದರ ನಿಮಿಷ. ನಾವು ಬಹಳ ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೀವಿ. ಜನಪರ ಹೋರಾಟ ಕೆಳ ಕೆಳಗೆ ಇದೀರಿ ನಾವು, ನಮ್ಮ ಜೊತೆ ಬರಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಪಾಡಿಗಾರು ನೀವು ಮಾಡಿ ಜನಪರ ಹೋರಾಟ.
ನಿಮ್ಮ ವಿರುದ್ಧ ಯಾರು?
ನಾವು ವಾಲ್ಮೀಕಿ ಹಗರಣದಲ್ಲಿ ಇದೇ ಬೆಳಗಾಮಲ್ಲಿ ಅಧಿವೇಶನ, ಬೆಳಗಾಮಲ್ಲಿ ಸಭೆ ಮಾಡಿ ಅನುಮತಿ ಕೇಳಿದ್ವಿ. ಆ ಅನುಮತಿನೂ ನಿಮ್ಗೆ ಕೊಡ್ಸೋಕ್ಕಾಗಲಿಲ್ಲ, ಅದು ಕಡೆತಡೆ ಉಂಟು ಮಾಡಿದ್ವಿ. ಅದ್ರ ಬದಲಿಗೆ ಇದು ಜನರು ಪರಿತಪಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಈ ಹೋರಾಟವನ್ನು ಕೈಗೆತ್ಕೊಂಡು ಹೋಗ್ತಾ ಇದ್ವಿ. ನೀವು ಹೊಂದಾಣಿಕೆ ಮಾಡ್ಕೊಂಡು ಇದನ್ನ ಸಾಯಿ ಹೊಡೆಯಕ್ಕೆ ಹೋಗ್ಬೇಡಿ, ಜೊತೆಗೆ ಸೇರ್ಕೊಂಡು ಇಲ್ಲ ನೀವಾಗೆ ಮಾಡಿ. ಇದು ನಮ್ಮ
ಸರ್, ಈಗ ದೆಹಲಿಗೆ ಹೋಗ್ತಾ ಇರುವಂತ ಕೇವಲ ವಕ್ಫ್ ಹೋರಾಟ ಅಥವಾ ಹೊಂದಾಣಿಕೆ ರಾಜಕಾರಣ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಹೊಂದಾಣಿಕೆ ರಾಜಕಾರಣದ ದೂರು ಕೂಡ
ದೂರು ಕೊಡಕ್ಕೆ
ರೈತರ ಬಗ್ಗೆ ಕೂಡ ತಪ್ಪು ಮಾಡ್ತಾರೆ.
ದೂರು ಕೊಡಕ್ಕೆ
ಕೇವಲ ಜನಜಾಗೃತಿ ಮೂಲಕ ನೀವು ಹೊಂದಾಣಿಕೆ ಹೇಳ್ತಾ ಇದ್ದೀರಿ, ವರಿಷ್ಠ ಗಮನಕ್ಕೆ ತರಲಿಕ್ಕೆ ಯಾಕೆ ಬೇಕಿದೆ?
ವರಿಷ್ಠ ಗಮನದಲ್ಲಿ ಎಲ್ಲವೂ ಇದೆ ನನ್ನ ಭಾವನೆ,
ಅದು ಹೊಡೆಯೋ ಕೂಡಲೇ ಇಲ್ಲ.
ನನ್ನ ಭಾವನೆ.
ಹೌದು, ಮೊದಲು ಹಚ್ಚಿ ಮತ್ತೆ ಕಾಯ್ತೀನಿ.
ನಾವು ವಾಲ್ಮೀಕಿ ಹಗರಣದಲ್ಲಿ ವ್ಯತ್ಯಾಸಗಳಾಗಿದ್ದರಿಂದ ಅವತ್ತು ನಾವು ಇಲ್ಲಿ ಘೋಷಣೆ ಮಾಡಿದ್ವಿ, ದಸರಾದ ನಂತರ ಈ ಕಾರ್ಯಕ್ರಮ ತಗೊಳ್ಬೇಕನ್ನುವಂಥ ಯೋಜನೆ ನಮ್ದಾಗಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ರಿಪೀಟ್ ಮಾಡಕ್ಕೆ ಹೋಗಲ್ಲ. ಅನುಮತಿ ಸಿಕ್ತು ಹೌದು ಏನೋ ಅಂತ ಆ ರಾಜಕಾರಣಕ್ಕೆ ಹೋಗಲ್ಲ. ಇದನ್ನ ನಾವು ನ್ಯಾಯಾಲಯದಲ್ಲಿ ಹೋರಾಟವನ್ನು ಮುಂದುವರ್ಸಿದ್ವಿ. ಈಗಾಗಲೇ ತಮ್ಮ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. Yatnal ಅವರು, ರಮೇಶ್ ಅವರು, ನಾನು, ಕುಮಾರ್ ಬಂಗಾರಪ್ಪ ಈಗಾಗಲೇ ಹೈಕೋರ್ಟ್ ಮೆಟ್ಟಿಲೇರಿದ್ದೀವಿ. ಇದ್ರ ಬಗ್ಗೆ court monitored C B I enquiry ಆಗಬೇಕು ಅಂತ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾರೆ.
ತಮ್ಮ ರಾಜ್ಯಾಧ್ಯಕ್ಷ ಅಂತ ಒಪ್ಕೋತಾರ ಇಲ್ಲ ನೀವು ಯಡಿಯೂರಪ್ಪ ಅವರೆಲ್ಲರೂ ತಮ್ಮ
No comments.
No comment ನಾ ಹೇಳಿದ್ರು ಅಂತ ಹೇಳುದಿಲ್ಲ.
ಅಲ್ಲಿಗ ಸ್ಥಳೀಯ ಶಾಸಕರು ಯಾರು ನಿಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾ ಇಲ್ಲ.
ಶಾಸಕರು ಬರ್ತಾರೋ ಬರಲ್ವೋ
ಅವ್ನು ಯಾರು ಬರಬೇಡ ಅಂತ ಹೇಳಿ ಅವ್ರಿಗೆ ಏನಾದ್ರು ಕಟ್ಟಪ್ಪಣೆ ಮಾಡಿದಾರ?
ಬರ್ತಾರೋ ಬರಲ್ವೋ ಇದೊಂದು ಜನಾಂದೋಲನ. ಜನ ಬಂದ ಮೇಲೆ ಶಾಸಕರು ಅವ್ರಿಗೆ ಬಂದೇ ಬರ್ತಾರೆ. ಅದ್ರ ಬಗ್ಗೆ ನಮಗೇನು ಚಿಂತೆ ಇಲ್ಲ.
ಅಲ್ಲ, ಅವ್ರಿಗೆ ಭಯ.
ದಾವಣಗೆರೆ ಅಧಿವೇಶನ, ದಾವಣಗೆರೆಯಲ್ಲಿ ಮಾಡುವಂತ ಕಾರ್ಯಕ್ರಮ ನಿಮ್ಮೆಲ್ಲರ ಶಕ್ತಿ ಪ್ರದರ್ಶನ ಆಗುತ್ತಾ?
ನಮ್ಮ ಶಕ್ತಿ ಪ್ರದರ್ಶನ ಅಲ್ಲ, ವಕ್ಫ್ ಬಾಧಿತರ ಸಮಾವೇಶ ಅದು. ರಾಜ್ಯದಲ್ಲೇನು ಇಷ್ಟೊಂದು ಅನಾಹುತಗಳಾಗ್ತಾ ಇದೆಯಲ್ಲ, ಇಷ್ಟು ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ನಮ್ಮ ಹತ್ರ ಡಾಕ್ಯುಮೆಂಟ್ಗಳನ್ನು ತಂದುಕೊಟ್ಟು ನಾನು ಹೇಳಿದೆ, ನಿನ್ನೆ ಉದಾಹರಣೆ ಹೇಳಿದೆ ಭಾಷಣದಲ್ಲಿ, Yatnal ಅವರು ಪ್ರಸ್ತಾಪ ಮಾಡಿದರು. ಅಲ್ಲೊಬ್ಬ ರೈತ ಯಾದಗಿರಿ ಜಿಲ್ಲೆಯಲ್ಲಿ ಹಣ ಬರ್ತಾ ಇತ್ತು, ಅದನ್ನ ವಕ್ಫ್ನವರು ತಮ್ಮದು ಅಂತ ಆಸ್ತಿ, ಅವ್ನು ಬರೋ ಹಣನ, ಅವನು ಹೊಲದ ಹಣ ತಡೆ ತಡೆ ಹಿಡಿದು ನಮಗೆ ಕೊಡಬೇಕು ಅಂತ ಕ್ಲೇಮ್ ಮಾಡ್ತಾನೆ. ಚಿಕ್ಕಬಳ್ಳಾಪುರದಲ್ಲಿ ಅವನು ಬೆಳೆದಿರೋಂಥ ಬೆಳೆಗಳನ್ನು ಎಷ್ಟೋ ಕಾಲದ ಹಳೆ ತೆಂಗಿನ ತೋಟವನ್ನು ದಲಿತ ದಲಿತ ಜನಾಂಗಕ್ಕೆ ಸೇರಿದ ಸೇರಿರ್ತಕ್ಕಂಥವ್ರು ಅವನ ಮರಗಳನ್ನೆಲ್ಲ ಕಡಿದು ಹಾಕಿ ಅವನು ಓಡದಿಂದ ಓಡ ಓಡಿಸ್ತಾರೆ. ಇದು ಯಾವ ಯುಗದಲ್ಲಿ ನಾವಿದ್ದೀವಿ? ಯಾರ ಸರ್ಕಾರ ಇಲ್ಲಿದೆ? ಇಂಥ ಒಂದು ಇದರ ವಿರುದ್ಧ ಬಾಧಿತರು ಯಾರಿದಾರಲ್ಲ, ಸಂತ್ರಸ್ತರು ಯಾರಿದಾರಲ್ಲ, ಇದರಿಂದ ಆಗ್ತಾ ಇರೋ ತೊಂದರೆಯಿಂದ ಅಂಥವ್ರ ಸಮಾವೇಶ ನಾವು ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಅದನ್ನು ತಡಿಬೋದಲ್ಲ ಸರ್?
ದಾವಣಗೆರೆ ಸಮಾವೇಶ ಸರ್, ಈಗ ಅಧಿವೇಶನ ನಂತರ.
ಇದೆಲ್ಲ ಮುಗಿಬೇಕಲ್ಲ. ನಾನು ಈಗಾಗಲೇ ಅನೇಕ ಜಿಲ್ಲೆಗಳಿಗೆ ಹೋಗಿದ್ದೆ, ಅಲ್ಲಿ ಯಾಕೆ ಎಲ್ಲ ಕಡೆ ಕರೀತಾ ಇದ್ದಾರೆ. ಅದೆಲ್ಲ ಅದೆಲ್ಲ ಮುಗಿದ ನಂತರ ದಾವಣಗೆರೆ ಡೇಟ್
ದಾವಣಗೆರೆದನ್ನು ತಡೆಯುವ ಪ್ರಯತ್ನ ಆಗ್ಬೋದಾ ಸರ್? ಯಾಕಂದ್ರೆ ಈಗ ವಾಲ್ಮೀಕಿದು ನಿಮ್ದು ಪಾದಯಾತ್ರೆ ತಡೆಯುವಂತದ್ದಾಯ್ತು. ಸೊ ದಾವಣ
ನಾವು ಶುರು ಮಾಡಿಬಿಟ್ಟಿದ್ದೀವಲ್ಲ, ಇದೆಲ್ಲಿ ತಡೆ ತಡೆಯೋಕ್ಕೆ ಸಾಧ್ಯ?
ನಾಳೆ ಮುಂದೆ ಹೋಗ್ತಾ ಇದ್ದೀವಿ. ಆ ವಲಸೆ ಹೋಗಿ ಎರಡು ಗುಂಪನ್ನು ಕೂಡಿ ಕೂಡಿ ಸೇರಿದ್ರೆ
Thank you.
Sir ಸಾವ್ಕಾರ ಸಾವ್ಕಾರ
ನಾಳೆ ನಿಮ್ಮ ಅಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ನಿಮ್ಮ
J P C ಮುಂದೆ ನಾವು ಅದು ಅದು ಸಂಬಂಧ ಇಲ್ಲ.
ಸಾವ್ಕಾರ ಮಾತಾಡ್ತಾರೆ ಮಾತಾಡ್ತಾರೆ ಸಾವ್ಕಾರ ಮಾತಾಡ್ತಾರೆ ಸಾವ್ಕಾರ ಸಾವ್ಕಾರ Belagavi ಸಾವ್ಕಾರ.
J P C J J P ಸಿಗೆ ನಾವು ಹೋಗ್ತಾ ಇರೋದು, ಜಾಯಿಂಟ್ ಪಾರ್ಲಿಮೆಂಟ್ ಹೋಗ್ತಾ ಇದ್ದೀವಿ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯವರು ನಮ್ಮ ಒಳಗಿನ ಸಮಸ್ಯೆ ಬಗೆಹರಿಸಬೇಕು. ಒಳಗಿನ ಸಮಸ್ಯೆ ಬಗೆಹರಿಸಬೇಕಾದವರು ಅಲ್ಲಿ.
ಸ್ಥಾನದಲ್ಲಿ ಅವರು ಅದ್ರ ಬಗ್ಗೆ ಗಮನ ಹರಿಸ್ತಾರೆ.
ವಿಜೇಂದ್ರ ಅವ್ರು ಬಂದ್ರೆ ಸ್ವಾಗತ ಮಾಡ್ತೀರಾ ಸರ್? ನಿಮ್ಮ ಹೋರಾಟಕ್ಕೆ ವಿಜೇಂದ್ರ ಅವ್ರು ಬಂದ್ರೆ ಸ್ವಾಗತ ಮಾಡ್ತೀರಾ?
ಬರ್ಲಿ, ಬಂದು
ಸರ್, ನಾಳೆ ನೀವು ದಿಲ್ಲಿಗೆ ಹೋಗ್ತಾ ಇದ್ದೀರಾ, ಹೈಕಮಾಂಡ್ ಬುಲಾವದವರೆಗೆ ಹೋಗ್ತಾ ಇದ್ದೀರಾ ಅಥವಾ ನಿಮ್ಮ
ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು.
ಏ ಅಣ್ಣ, ಏ ಒಳ್ಳೆ ಕ್ವಶನ್ ಕ್ವಶನ್ ಏನ್ರಿ ನಿಮ್ದು?
ಒಬ್ಬರೇ ಹೋಗಂಗಿಲ್ಲ ಅಂತ ಹೇಳಿದ್ದಾರೆ. ಒಬ್ಬರೇ ಹೋಗಲ್ಲ.
ಸಾವ್ಕಾರ ನೀವು
ನೋಡೋಣ, ಅವ್ರು ಕರೀಲಿ, ನೋಡೋಣ, ಕರೀಲಿ.
ಸರ್, ನಿಮ್ಮ ಮನುಷ್ಯ ಪಕ್ಷದಿಂದ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಒತ್ತಾಯ.
ಬಿಜೆಪಿ ಇಬ್ಬಾಗದತ್ತ ಹೋಗ್ತಾ ಇದೆಯಾ ಅಂತ, ರಾಜ್ಯ ಬಿಜೆಪಿ ಇಬ್ಬಾಗ ಆಗ್ತಾ ಇದೆಯಾ ಅಂತ.
ಈಗಾಗಲೇ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದವರು ರದ್ದೆ ಮಾಡ್ಬಿಟ್ರು. ಹಂಗೆ ಎಲ್ಲ ರಾಜ್ಯಗಳು
ಸಾವ್ಕಾರ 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 ಅಂದ್ರ ಸಾವ್ಕಾರ.
ಅಲ್ಲೇ ನಿಲ್ಲಿಸ್ರಿ, ಅಲ್ಲೇ ನಿಲ್ಲಿಸ್ರಿ.
ಮಾತಾಡ.